ಓ ಬಂದ್ರಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಹೃದಯ ಗಟ್ಟಿ ಇಟ್ಕೊಳ್ಳಿ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ.
ಪ್ರಿಯ ವೀಕ್ಷಕರೇ, ಈ ಕತೆ 17 ವರ್ಷದ ಜಿಮ್ಮಿಯ ಕಥೆಯಾಗಿದೆ. ಅವನು ಜಿಮ್ಮಿಗೆ ದೀಪಾವಳಿಯ ರಜೆ ಇರುವುದರಿಂದ ತನ್ನ ಚಿಕ್ಕಮ್ಮನ ಮನೆಗೆ ಕೊಚ್ಚಿಗೆ ಹೋಗುತ್ತಿದ್ದ. ಜಿಮ್ಮಿಯ ಪರಿವಾರ ಅವನ ಚಿಕ್ಕಮ್ಮನ ಊರಿನ ಒಳಗೆ ಹೋಗುತ್ತಿದ್ದಂತೆ ಜಿಮ್ಮಿಗೆ ಬಾಯಾರಿಕೆ ಆಯಿತು. ಆಗ ಜಿಮ್ಮಿಯ ತಂದೆ ಸೈಡಲ್ಲಿರುವ ಒಂದು ಅಂಗಡಿಯ ಪಕ್ಕದಲ್ಲಿ ಗಾಡಿಯನ್ನು ನಿಲ್ಲಿಸಿದರು. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಜಿಮ್ಮಿಯ ತಂದೆಗೆ ವ್ಯಕ್ತಿಗಳ ಗುಂಪು ಕಾಣಿಸಿತು. ಆಗ ಜಿಮ್ಮಿಯ ತಂದೆ ಆ ವ್ಯಕ್ತಿಗಳ ಹತ್ತಿರ ಹೋಗಿ ಕೇಳಿದರು, ಏಕೆ ಹೀಗೆ ನಿಂತಿದ್ದೀರಾ, ಏನಾಯಿತು ಎಂದು ಕೇಳಿದಾಗ ಅವರು ಹೇಳುತ್ತಿದ್ದಂತೆ ಜಿಮ್ಮಿಗೆ ಆ ವ್ಯಕ್ತಿಗಳ ಗುಂಪಿನ ಮಧ್ಯೆ ಒಬ್ಬ ಮಹಿಳೆಯ ಶವ ಕಾಣಿಸಿತು. ಆ ಶವವನ್ನು ನೋಡುತ್ತಿದ್ದಂತೆ ಜಿಮ್ಮಿಗೆ ಅನಿಸಿತು, ಯಾವುದೋ ಒಂದು ಪ್ರತಿಬಿಂಬ ತನ್ನನ್ನು ತಪ್ಪಿ ಹೋಯಿತು ಅಂತ. ಆಗ ಜಿಮ್ಮಿಗೆ ರೋಡಿನಲ್ಲಿ ಬಿದ್ದಿರುವ ಆ ಮಹಿಳೆಯ ಅಲಂಕಾರದ ವಸ್ತುಗಳ ಕಡೆ ಗಮನ ಹೋಯಿತು. ಅವನು ಯಾರಿಗೂ ಕಾಣಿಸದಂತೆ ಅಲ್ಲಿ ಬಿದ್ದಿರುವ ಒಂದು ಖಡ್ಗವನ್ನು ತೆಗೆದುಕೊಂಡ. ಅಷ್ಟರಲ್ಲಿ ಜಿಮ್ಮಿಯ ತಂದೆ ಜಿಮ್ಮಿಗೆ ಕರೆದರು. ಆಗ ಅವನು ತನ್ನ ಜೇಬಿನಲ್ಲಿ ಆ ಒಂದು ಖಡ್ಗ ಇಟ್ಟುಕೊಂಡು ಅಲ್ಲಿಂದ ಹೋದರು. ತನ್ನ ಚಿಕ್ಕಮ್ಮನ ಮನೆಗೆ ತಲುಪಿದ ಮೇಲೆ ಜಿಮ್ಮಿಗೆ ಎಲ್ಲರೊಂದಿಗೆ ವಿಚಿತ್ರವಾಗಿ ವರ್ತಿಸುತ್ತಿದ್ದ. ಅವರ ಮನೆಯವರಿಗೆ ಅನಿಸಿತು, ಜಿಮ್ಮಿ ರೋಡಿನಲ್ಲಿ ಬಿದ್ದಿರುವ ಆ ಶವವನ್ನು ನೋಡಿ ಡಿಸ್ಟರ್ಬ್ ಆಗಿದ್ದಾನೆ ಅಂದುಕೊಂಡರು. ಆದರೆ ಜಿಮ್ಮಿಯ ಗಮನ ಇನ್ನೂ ಆ ಒಂದು ಖಡ್ಗದಲ್ಲಿ ಇತ್ತು. ಅವನು ತನ್ನ ರೂಮ್ನಲ್ಲಿ ಇರುವ ಕನ್ನಡಿಯ ಮುಂದೆ ನಿಂತು ಆ ಖಡ್ಗವನ್ನು ಧರಿಸಿದ. ಮುಗುಳ್ನಗೆಯಿಂದ ತನ್ನನ್ನೇ ನೋಡುತ್ತಿದ್ದ. ಒಂದು ದಿನ ಜಿಮ್ಮಿ ತನ್ನ ರೂಮ್ನಲ್ಲಿ ಆ ಖಡ್ಗವನ್ನು ಧರಿಸಿ ನಿಂತಿದ್ದ. ಆಗ ಅವನಿಗೆ ಒಂದು ಆಸೆ ಉಂಟಾಯಿತು. ಅದು ಏನೆಂದರೆ ಜಿಮ್ಮಿಯು ಪೂರ್ತಿಯಾಗಿ ಹುಡುಗಿ ಆಗಬೇಕು ಅಂತ ಅನಿಸಿತು. ಜಿಮ್ಮಿ ತನ್ನ ತಂಗಿ ಹತ್ತಿರ ಹೋಗಿ ಅವಳಿಂದ ಅಲಂಕಾರದ ವಸ್ತುವನ್ನು ಕೇಳುತ್ತಿದ್ದ. ಆಗ ಜಿಮ್ಮಿ ತನ್ನ ಚಿಕ್ಕಮ್ಮನ ರೂಮ್ಗೆ ಹೋಗಿ ಅಲ್ಲಿಂದ ಅವರ ಸೀರೆ ಮತ್ತು ಮೇಕಪ್ ತೆಗೆದುಕೊಂಡು ಬಂದ. ಅವನು ರೆಡಿ ಆಗುತ್ತಿದ್ದಂತೆ ಜಿಮ್ಮಿಯ ತಂದೆ ಅವನ ರೂಮ್ಗೆ ಬಂದರು. ಜಿಮ್ಮಿಗೆ ನೋಡುತ್ತಿದ್ದಂತೆ ಅವನ ತಂದೆ ಜಿಮ್ಮಿಗೆ ತುಂಬಾ ಬೈದರು. ಆಗ ಜಿಮ್ಮಿಯು ಅಳುತ್ತಾ ನನಗೆ ಹುಡುಗಿ ಆಗುವ ಆಸೆ ಇದೆ ಎಂದು ಹೇಳಿದ. ಅದನ್ನು ಕೇಳಿದ ಅವನ ತಂದೆ ತುಂಬಾ ಕೋಪದಿಂದ ಜಿಮ್ಮಿಗೆ ಹೊಡೆದರು. ಅವನ ರೂಮ್ ಡೋರ್ನ ಹೊರಗಿನಿಂದ ಲಾಕ್ ಮಾಡಿ ಹೋದರು. ಆಗ ಜಿಮ್ಮಿ ತನ್ನ ರೂಮ್ನಲ್ಲಿ ಕುಳಿತು ಜೋರಾಗಿ ಅಳುತ್ತಿದ್ದ. ಇದ್ದಕ್ಕಿದ್ದಂತೆ ಅವನಿಗೆ ಆ ಗೋಡೆಯ ಮೇಲೆ ಒಂದು ಹುಡುಗಿಯ ನೆರಳು ಕಾಣಿಸಿತು. ಮೆಲ್ಲ ಮೆಲ್ಲಗೆ ಆ ನೆರಳು ಅವನ ಕಡೆಗೆ ಬರಲಾರಂಭಿಸಿತು. ಜಿಮ್ಮಿ ಆ ನೆರಳು ನೋಡಿ ಸ್ವಲ್ಪ ಭಯಪಟ್ಟಿದ. ರೂಮ್ನ ಬಾಗಿಲು ಜೋರ್ ಜೋರಾಗಿ ಬಡಿಯುತ್ತಿದ್ದ. ಆದರೆ ಯಾರೂ ಬಾಗಿಲು ತೆರೆದಿಲ್ಲ. ಅವನು ಹಿಂದೆ ತಿರುಗಿ ನೋಡಿದ, ಅಲ್ಲಿ ಯಾರೂ ಇರಲಿಲ್ಲ. ಮತ್ತೆ ಅವನ ಬೆಡ್ ಕೆಳಗೆಯಿಂದ ಒಂದು ವಿಚಿತ್ರ ವಿಚಿತ್ರ ಶಬ್ದ ಕೇಳಿಸುತ್ತಿತ್ತು, ಯಾರೋ ಅವನಿಗೆ ಕರೆದ ಹಾಗೆ. ಜಿಮ್ಮಿಯು ಬೆಡ್ ಕೆಳಗೆ ನೋಡಿದ. ಅಲ್ಲಿ ಆ ಹೆಂಗಸಿನ ಶವ ನೋಡಿದ. ಅವನು ರೋಡಲ್ಲಿ ನೋಡಿದ ಶವ ಅದು. ನೋಡಕ್ಕೆ ತುಂಬಾ ಭಯಂಕರವಾಗಿತ್ತು.
ಆ ಹೆಂಗಸು ತೆವಳ್ಕೊಂತ ಬಂದು ಜಿಮ್ಮಿಯ ಒಳಗೆ ಸೇರಿಕೊಂಡಳು. ಜಿಮ್ಮಿ ಅಲ್ಲಿಯೇ ಎಚ್ಚರ ತಪ್ಪಿದ. ಮಾರನೇ ದಿನ ಜಿಮ್ಮಿ ವಿಚಿತ್ರವಾಗಿ ವರ್ತಿಸುತ್ತಿದ್ದ. ಜಿಮ್ಮಿ ಅವನ ಚಿಕ್ಕಮ್ಮನ ಸೀರೆ ಉಟ್ಕೊಂಡು ಅಲಂಕಾರ ಮಾಡಿಕೊಳ್ಳುತ್ತಿದ್ದ. ಎಲ್ಲರಿಗೂ ಹೇಳುತ್ತಿದ್ದ ಅವನ ಹೆಸರು ಲಕ್ಷ್ಮಿ ಅಂತ. ಕೆಲವೊಂದು ಸಾರಿ ಜೋರು ಜೋರಾಗಿ ಕೂಗುತ್ತಿದ್ದ. ಕೆಲವೊಂದು ಸಾರಿ ಶಾಂತವಾಗಿ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳುತ್ತಿದ್ದ. ಸ್ವಲ್ಪ ಹೆದರಿರೋ ಥರ ಅಳುತ್ತಿದ್ದ. ಒಂದು ದಿನ ಅಳುತ್ತಾ ಅಳುತ್ತಾ ಅಮ್ಮಗೆ ಹೇಳಿದ, ಅವನ ಹೆಸರು ಲಕ್ಷ್ಮಿ ಅಂತ. ಅವನಿಗೆ ಎಲ್ಲ ಕಡೆ ದೆವ್ವಗಳು ಕಾಣಿಸುತ್ತೆ, ಅವು ನನ್ನ ಸಾಯಿಸಿಬಿಡುತ್ತಾರೆ. ಆ ದೆವ್ವಗಳ ಕಾಲು ಉಲ್ಟಾ ಇದೆ, ಅವರ ಉಂಗುರು ತುಂಬ ಉದ್ದ ಉದ್ದ ಇದೆ, ಅದರಿಂದಲೇ ನನ್ನ ಮೇಲೆ ಆಕ್ರಮಣ ಮಾಡುತ್ತವೆ. ಜಿಮ್ಮಿಯ ಪರಿಸ್ಥಿತಿ ದಿನೇ ದಿನೇ ಹಾಳಾಗುತ್ತಿತ್ತು. ಲಕ್ಷ್ಮಿಯಾಗಿ ರೆಡಿಯಾಗುತ್ತಿದ್ದ. ತನ್ನ ಕೋಣೆಯನ್ನು ಮುಚ್ಚಿ ನೃತ್ಯ ಮಾಡುತ್ತಿದ್ದ. ಅವರ ಮನೆಯವರಿಗೆ ಅರ್ಥ ಆಗುತ್ತಿರಲಿಲ್ಲ ಅವನ ಜೊತೆ ಏನಾಗಿದೆ ಅಂತ. ಜಿಮ್ಮಿಯ ತಂದೆ ಅಕ್ಕಪಕ್ಕದಲ್ಲಿ ವಿಚಾರಿಸಿದಾಗ ಗೊತ್ತಾಯಿತು, ಆ ಶವ ರೋಡಲ್ಲಿದ್ದಿದ್ದು ಮತ್ತೆ ಯಾರದೂ ಅಲ್ಲ, ಅದು ಜೋಸೆಫ್ ಅಂದರೆ ಲಕ್ಷ್ಮಿದು. ಜೋಸೆಫ್ ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದ. ಆದ್ದರಿಂದ ಅವನ ಹೆಸರು ಬದಲಾಯಿಸಿ ಲಕ್ಷ್ಮಿ ಇಟ್ಟುಕೊಂಡಿದ್ದ. ಅವರು ಇಬ್ಬರು ಮದುವೆಯಾಗಬೇಕು ಅಂದುಕೊಂಡಿದ್ದರು. ಆದರೆ ಮನೆಯವರಿಗೆ ಇದು ಇಷ್ಟ ಇರಲಿಲ್ಲ. ಅವರ ಪ್ರಕಾರ ಇದು ಮಾಡೋದು ದೊಡ್ಡ ಪಾಪ ಅಂದುಕೊಂಡಿದ್ದರು. ಅವರು ಮರ್ಯಾದೆಗಾಗಿ ಎಲ್ಲರ ಮುಂದೆ ಜೋಸೆಫ್ ಅಂದರೆ ಲಕ್ಷ್ಮಿಗೆ ಕೊಂದರು. ಈ ಮಾತು ಕೇಳಿ ಜಿಮ್ಮಿಯ ತಂದೆ ಶಾಕ್ ಆದರು. ಅವರಿಗೆ ಅರ್ಥ ಆಯಿತು, ಜಿಮ್ಮಿಯ ದೇಹದಲ್ಲಿ ಲಕ್ಷ್ಮಿಯ ಆತ್ಮ ಸೇರಿಕೊಂಡಿದೆ ಅಂತ. ಅವರು ಬೇಗ ಬೇಗ ಎಲ್ಲ ಹೇಳಲು ಮನೆ ಕಡೆ ಹೊರಟರು. ಆದರೆ ಅಷ್ಟೊತ್ತಿಗೆ ತುಂಬ ಸಮಯವಾಗಿತ್ತು. ಜಿಮ್ಮಿ ಅವತ್ತು ಕೂಡ ಕೋಣೆಯನ್ನು ಬಂದ್ ಮಾಡಿಕೊಂಡು ನೃತ್ಯ ಮಾಡುತ್ತಿದ್ದ. ಅವನಿಗೆ ಅನಿಸಿತು ಅವನ ಬಾಗಿಲ ಹತ್ತರ ದೆವ್ವಗಳು ಅವನ ಸಾಯಿಸಲು ಬಂದವೆ ಅಂತ. ಜಿಮ್ಮಿಯು ತುಂಬಾ ಭಯದಿಂದ ಕೂಗಾಡುತ್ತಿದ್ದ. ಅಷ್ಟರಲ್ಲಿ ಇಡೀ ಮನೆಯವರು ಬಾಗಿಲು ಮುರಿದು ಒಳಗೆ ಬಂದರು. ಅಷ್ಟರಲ್ಲಿ ಜಿಮ್ಮಿಯ ದೇಹ ಶಟಕೊಂಡಿತ್ತು. ಅವರು ಅವನ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಡಾಕ್ಟರ್ ತುಂಬಾ ಪ್ರಯತ್ನದಿಂದ ಜಿಮ್ಮಿ ಬದುಕುಳಿದ. ಅವನ ತಂದೆ ಎಲ್ಲರೂ ಜೋಸೆಫ್ ಕತೆ ತಿಳಿಸಿದರು. ಎಲ್ಲರಿಗೂ ಜೋಸೆಫ್ ಬಗ್ಗೆ ನೋವಾಯಿತು. ಎಲ್ಲರೂ ಜೋಸೆಫ್ಗಾಗಿ ಪ್ರೇ ಮಾಡಿದರು. ಜಿಮ್ಮಿಯ ಪಕ್ಕ ಖಡ್ಗ ಸಿಕ್ತು. ಅದನ್ನು ಕೂಡ ಜೋಸೆಫ್ ಸಮಾಧಿ ಹತ್ತಿರ ಮುಚ್ಚಿದರು.